ಮಿತ್ರ ನಮಸ್ಕಾರ. ಇರಾನಿನ ಜನರ ಪರಿಸ್ಥಿತಿ ಹೇಗಾಗ್ತಾ ಇದೆ ಅಂತ ಹೇಳಿದ್ರೆ, ಅವತ್ತು ಜರ್ಮನಿಯಲ್ಲಿದ್ದಂತಹ ಯಹೂದಿಗಳು ಬಿಟ್ಟು ಬರಬೇಕಾದ್ರೆ ಅವರ ಪರಿಸ್ಥಿತಿ ಯಾವ ರೀತಿ ಇತ್ತೋ ಈಗ ಇರಾನಿನ ಜನರ ಪರಿಸ್ಥಿತಿಯು ಅದೇ ರೀತಿಯಾಗಿದೆ. ಇರಾನ್ನಲ್ಲಿ ನಡೆದಂತಹ ಹತ್ಯಾಕಾಂಡದ ನಡುವೆ ಸರ್ವೋಚ್ಚ ನಾಯಕ ಅಂತಲೇ ಖ್ಯಾತಿಯಾಗಿರ್ತಕ್ಕಂತಹ ಖಮೇನಿಯ ಮೇಲೆ ಸಾರ್ವಜನಿಕರ ನಂಬಿಕೆ ಉಳ್ಕೊಂಡಿಲ್ಲ. ಈಗ ಇರಾನಿಯರು ತಮ್ಮದೇ ದೇಶವನ್ನು ಬಿಟ್ಟು ಪಲಾಯನ ಮಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಖಮೇನಿ ಪ್ರತಿಭಟನಾಕಾರರನ್ನ ಬಹಿರಂಗವಾಗಿ ಕೊಲ್ಲೋದಿಕ್ಕೆ ಆದೇಶವನ್ನ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಇರಾನಿನ ಬೀದಿಗಳು ಶವಗಳಿಂದ ತುಂಬಿಕೊಂಡಿದ್ದವು. ಹಾಗಾದ್ರೆ ಏನಿದು ಇರಾನ್ ಅಧ್ಯಕ್ಷ ಒಬ್ಬಂಟಿಯಾದ ಕತೆ ಅನ್ನುವಂಥದ್ದನ್ನ ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಗೆಳೆಯರೆ, ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ತಲುಪಿದೆ ಅಂತ ಹೇಳಿದ್ರೆ ಜನರು ತಮ್ಮ ಮನೆಯ ಒಳಗಡೆನೂ ಕೂಡ ಸುರಕ್ಷಿತವಾಗಿಲ್ಲ. ಇರಾನಿನ ನಾಗರಿಕರು ತಮ್ಮ ಜೀವವನ್ನ ಉಳಿಸ್ಕೊಳ್ಳೋದಕ್ಕೆ ದೇಶವನ್ನ ಬಿಟ್ಟು ಪಲಾಯನ ಮಾಡುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ ಅಂತ ಮಾಧ್ಯಮಗಳ ವರದಿ ಈಗ ಬಹಿರಂಗಗೊಳ್ಳುತ್ತೆ. ರಾಯ್ಟರ್ ಪ್ರಕಾರ ಬುಧವಾರ ಟರ್ಕಿಯ ವ್ಯಾನ್ ಪ್ರಾಂತ್ಯದಲ್ಲಿ ಹೆಚ್ಚಿನ ಸಂಖ್ಯೆಯ ಇರಾನಿನ ಕುಟುಂಬಗಳು ದೇಶದಿಂದ ಪಲಾಯನ ಮಾಡ್ತಾ ಇರತಕ್ಕಂತಹ ಘಟನೆಗಳು ಕಂಡು ಬರ್ತಾ ಇದೆ. ಅವರು ತಮ್ಮ ಇಡೀ ಜೀವನವನ್ನ ಒಂದು ಸೂಟ್ ಕೇಸ್ನಲ್ಲಿ ತುಂಬಿಕೊಂಡು ಅದನ್ನ ಎಳ್ಕೊಂಡು ಹೋಗ್ತಿರುವಂತಹ ದೃಶ್ಯಗಳು ಅಲ್ಲಿ ಕಂಡು ಬರ್ತಾ ಇದೆ. ಈ ಇರಾನಿಯನ್ನರು ಸೂಟ್ ಕೇಸ್ಗಳನ್ನ ಎಳೆದುಕೊಂಡು ಟರ್ಕಿಗೆ ಪ್ರವೇಶವನ್ನ ಮಾಡ್ತಾ ಇದ್ದವು. ಅವರ ಕಣ್ಣುಗಳಲ್ಲಿ ಭಯ ಮತ್ತು ಭೀತಿ ಆವರಿಸಿಕೊಂಡಿದೆ. ಜೀವ ಭಯದಿಂದ ಅವರ ಮೈ ನಡುಗ್ತಾ ಇದೆ. ಅವರೊಂದಿಗೆ ಮಾತನಾಡುವುದು ಕೂಡ ಅವರಿಗೆ ಗುರಿಯಾಗಿಸಬಹುದು ಎಂಬ ಭಯದಿಂದ ಆ ಜನ ಮಾಧ್ಯಮದವರೊಂದಿಗೆ ಮಾತಾಡ್ತಾ ಇಲ್ಲ. ಈ ಜನರು ಕೋಪಿಕೋಯ್ ಗಡಿಯ ಮೂಲಕ ಹತ್ತಿರದ ಪಟ್ಟಣಗಳಿಗೆ ಹೋಗಿ ಸೇರಿಕೊಳ್ತಾ ಇದ್ದಾರೆ ಅನ್ನುವಂಥದ್ದು ರಾಯ್ಟರ್ ವರದಿ ಮಾಡ್ತಾ ಇದೆ. ಇದರ ಮಧ್ಯದಲ್ಲಿ ಕೆಲವು ದೇಶಗಳು ಇರಾನನ್ನ ಬಿಡೋದಕ್ಕೆ ತಮ್ಮ ನಾಗರಿಕರಿಗೆ ಸಂದೇಶವನ್ನ ಕಳಿಸ್ತಾ ಇದ್ದವು. ಅದರಲ್ಲಿ ಭಾರತವು ಕೂಡ ಒಂದು. ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಕೂಡ ಭಾರತೀಯರಿಗೆ ಇದೇ ಸಂದೇಶವನ್ನ ಕೊಡ್ತಾ ಇರೋದು. ಹಲವು ದೇಶಗಳು ತಮ್ಮ ನಾಗರಿಕರಿಗೆ ಇರಾನನ್ನ ಬಿಟ್ಟು ಟರ್ಕಿಗೆ ತೆರಳೋದಕ್ಕೆ ಸೂಚನೆಯನ್ನ ಕೊಡ್ತಾ ಇದ್ದಾವೆ. ಟರ್ಕಿಗೆ ಪ್ರವೇಶಿಸುವ ಜನರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಇಬ್ಬರು ರಾಜತಾಂತ್ರಿಕರು ರಾಯ್ಟರ್ಸ್ಗೆ ವರದಿಯನ್ನ ಕೊಟ್ಟಿದ್ದವು. ಆದಾಗ್ಯೂ ಗಡಿ ಪ್ರದೇಶಗಳಲ್ಲಿ ನಿಯೋಜನೆ ಮಾಡಿರ್ತಕ್ಕಂತಹ ಟರ್ಕಿಶ್ ಭದ್ರತಾ ಅಧಿಕಾರಿಯೊಬ್ಬರು ಗಡಿಯ ದ್ವಾರದಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ, ಜನರ ಸಂಖ್ಯೆ ಆಗಮಿಸ್ತಾ ಇರುವಂಥದ್ದು ಹೆಚ್ಚಾಗ್ತಾ ಇದೆ, ಇಲ್ಲಿನ ಬೆಳವಣಿಗೆಯನ್ನ ನೋಡ್ತಾ ಇದ್ರೆ ಸೂಕ್ಷ್ಮ ಘಟನೆಗಳು ಕಂಡುಬರುವಂತಹ ಸಾಧ್ಯತೆಗಳಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಭಾರತ ಮತ್ತು ಯುನೈಟೆಡ್ ಸ್ಟೇಟ್ಸ್ ತಮ್ಮ ನಾಗರಿಕರಿಗೆ ಇರಾನಿಂದ ತಕ್ಷಣವೇ ಹೊರ ಹೋಗುವಂತೆ ಸಲಹೆಯನ್ನು ನೀಡ್ತಾ ಇದ್ದಾವೆ. ಇದರಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದು ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇರಾನ್ನಲ್ಲಿ ಏನಾದರೂ ದೊಡ್ಡ ಘಟನೆಗಳು ಸಂಭವಿಸಬಹುದು ಅನ್ನುವಂತಹ ಊಹಾಪೋಹ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಸೊ ಇಲ್ಲಿಗೆ ಇರಾನಿನ ಕತೆ ಇಲ್ಲಿಗೆ ಮುಗೀತು ಅಂತಲೇ ಅರ್ಥ.
ಸರ್ವೋಚ್ಚ ನಾಯಕ ಖಮೇನಿಯ ದುರಾಡಳಿತ ಅಂತ್ಯವಾಯಿತು ಅಂತಲೇ ಅರ್ಥ. ಅಮೆರಿಕದ ನೆಕ್ಸ್ಟ್ ಟಾರ್ಗೆಟ್ ಇರಾನೇ ಆಗಿದೆಯಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮ್ಗೇನ್ ಅನ್ಸುತ್ತೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ. ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.